ಆಯ್ತಾ? ಹ್ಞೂ
ಹ್ಮ್.
ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊದಲನೇ ಶ್ರಾವಣ ಸೋಮವಾರದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಬಂಧುಗಳೇ, ಈ ಬರಗು ಶಿರಾ ಶಿರಾ ತಾಲೂಕು ಸೇರಿದಂತೆ ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ಚಳ್ಳಕೆರೆ ಎಲ್ಲ ಕಡೆ ಇರ್ತಕ್ಕಂಥ ನಮ್ಮ ಬೆಂಗಳೂರು, ಮಧುಗಿರಿ ಸೇರಿದಂತೆ ಎಲ್ಲ ಕಡೆ ಇರ್ತಕ್ಕಂಥವ್ರು, ಸ್ವಾರಗಿರಿ ನಮ್ಮ ಅಣ್ಣ ತಮ್ಮಗಳಲ್ಲಿ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊತೀನಿ. ಈಗಾಗಲೇ ನಮ್ಮ ವೀರಭದ್ರ ಸ್ವಾಮಿ ದೇವಸ್ಥಾನ, ಚೋಳಗಿರಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ತಮ್ಮೆಲ್ಲರ ಸಹಕಾರ, ಇನ್ನೊಂದು ಮತ್ತೊಂದು ಎಲ್ಲ ಏನು ಒಂದು ವ್ಯವಸ್ಥಿತವಾಗಿ ಈ ಒಂದು ದೇವಸ್ಥಾನ ಒಂದು ಕಟ್ಟಲಿಕ್ಕೆ ಎಲ್ಲನ ತಾವುಗಳು ಆರ್ಥಿಕ ನೆರವು ನೀಡಿ ಸಹಾಯ ಮಾಡಿರ್ತೀರ, ತಮಗೆ ಧನ್ಯವಾದಗಳು. ಇವತ್ತು ಈ ಒಂದು ಗರ್ಭದ ಗುಡಿ ಕಟ್ಟೋದಕ್ಕೆ ನಮ್ಮ ಅಣ್ಣ ತಮ್ಮಂದಿಗಳೆಲ್ಲ ಸೇರಿ ಒಂದು ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ, ಹದಿನಾಲ್ಕು ಲಕ್ಷ ರೂಪಾಯಿದು ವೆಚ್ಚದಲ್ಲಿ ಇವತ್ತು ಈ ಒಂದು ದೇವಸ್ಥಾನದ್ದು ಗರ್ಭದ ಗುಡಿ ನಿರ್ಮಾಣ ಆಯಿತು. ತದನಂತರ ಇವತ್ತು ಏನು ಶಿಖರ ಏನಿದೆ, ಇವತ್ತು ಕಲ್ಕೆರೆ ರವಿಕುಮಾರ್ ಅವರು, ಸಮಾಜ ಸೇವಕರು ಕಲ್ಕೆರೆ ರವಿಕುಮಾರ್ ಅವರು ಶಿಖರ ಕಟ್ಕೊಡಕ್ಕೆ ಕೇಳ್ ಕೇಳ್ಕೊಂಡಾಗ ಆ ಶಿಖರ ಕಟ್ಟೋದಕ್ಕೆ ಇವತ್ತು ಅನುವು ಮಾಡ್ಕೊಂಡು ಕೊಟ್ಟು ಇವತ್ತು ಒಳ್ಳೆ ಶಿಖರ ಆಗಿದೆ ಇವತ್ತು ದೇವಸ್ಥಾನದ್ದು. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅದೇ ರೀತಿ ಧ್ವಜಸ್ತಂಭ ಕದ್ರಳ್ಳಿ ನರಸಿಂಹೇಗೌಡರು ನಮ್ಮ ಆತ್ಮೀಯರು, ನಮ್ಮ ಒಡನಾಡಿಗಳು, ಇವತ್ತು ನಮ್ಮ ಜೊತೆನಲ್ಲೇ ಇದ್ದಾರೆ. ಇವತ್ತು ವಾಟ್ಸಪ್ ಗ್ರೂಪಲ್ಲಿ ಕಲ್ಕೆರೆ ರವಿಕುಮಾರ್ ಆಗಿರ್ಬೋದು, ನರಸಿಂಹೇಗೌಡರು ಆಗಿರ್ಬೋದು, ಇಬ್ಬರೂ ಇವತ್ತು ನಮ್ಮ ಜೊತೆನಲ್ಲೇ ಇದ್ದಾರೆ, ನಮ್ಮ ಒಂದು ಕುಟುಂಬದಲ್ಲೇ ಇದ್ದಾರೆ ಅಂತ ನಾನು ಆದರೂ ಭಾವಿಸ್ತೀನಿ. ಈ ಧ್ವಜಸ್ತಂಭ ಕಟ್ಟಲಿಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ, ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಆತ್ಮೀಯರೇ, ಈಗಾಗಲೇ ತಾವೆಲ್ಲರೂ ಆರ್ಥಿಕ ನೆರವು ನೀಡಿದಂತೆಯೇ ಹಲವಾರು ಜನ ಇವತ್ತು ಒಂದು ಐದು ಸಾವಿರ ಆಗಿರ್ಬೋದು, ಹತ್ತು ಸಾವಿರ ಆಗಿರ್ಬೋದು, ಎಲ್ಲ ದುಡ್ಡುಗಳನ್ನ ಕೊಟ್ಟು ಇವತ್ತು ಈ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಕಾರಣ ಆಗಿದ್ದಾರೆ. ನೋಡಿ, ಈ ಈ ಒಂದು ಇಟ್ಟಿಗೆ ಈಗ ಕಾಂಪೌಂಡು ಕಟ್ತಾ ಇದ್ದಾರೆ. ಈಗ ಇಲ್ಲಿ ಎಲ್ ಶೇಪಲ್ಲಿ ಕಾಂಪೌಂಡು ಮತ್ತೆ ಅದೊಂದು ರೂಮ್ ಕಟ್ತಾ ಇದೆ. ಆಗ ಆ ರೂಮ್ ಕಟ್ತಾ ಇದೆ. ಆ ರೂಮುನು ಈ ಕಾಂಪೌಂಡು ಕಟ್ಟೋದಕ್ಕೆ ಇವತ್ತು ಕಾರಣೀಭೂತರಾಗಿರ್ತಕ್ಕಂಥ ಇವತ್ತು ತರೂರು ಈಶ್ವರಾಚಾರ್ಯರು ಅವರು ಒಂದು ಸಾವಿರ ಇಟ್ಟಿಗೆ ಕೊಡ್ತೀನಿ ಅಂತ ಅಂದರು. ಅವರು ಉಂಡಿ ಕೊಡಿಸ್ತೀನಿ ಅಂತ ಹೇಳಿದ್ರು ದೇವಸ್ಥಾನಕ್ಕೆ. ಇನ್ನು ಪ್ರಾಂಗಣ ಆಗಿಲ್ಲ, ಉಂಡಿ ಇಡೋಕ್ಕೆ ಜಾಗಿಲ್ಲ. ಆದರೆ ತಾವುಗಳು ಏನಾದರೂ ಮಾಡಿ ನಮಗೆ ಕಾಂಪೌಂಡ್ಗೆ ಏನಾದ್ರೂ ಇಟ್ಟಿಗೆ ಕೊಡಿಸಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಕೇಳಿದ್ರಿ ಕೇಳಿದ್ವಿ. ಅವರು ಈಗ ಒಂದು ಇಟ್ಟಿಗೆ ಕೊಡಿಸಿದ್ದಾರೆ, ಒಂದು ಸಾವಿರ ಇಟ್ಟಿಗೆ. ಇಟ್ಟಿಗೆ ಕೊಡಿಸಿರೋದಕ್ಕೋಸ್ಕರ ಇವತ್ತು ಕೆಲಸ ನಡೀತಾ ಐತೆ. ಏನು ಧರ್ಮಸ್ಥಳದಿಂದ ಕೊಟ್ಟಿದ್ರು ಎರಡು ಲಕ್ಷ ರೂಪಾಯಿ ಅವ್ರಿಗೆ, ಹೆಗ್ಡೆ ಅವ್ರಿಗೆ, ಧರ್ಮಸ್ಥಳದ ಒಂದು ಸಂಸ್ಥೆಯವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ಬೇಕು. ಇವತ್ತು ಅವ್ರು ಎರಡು ಸಾವಿರ ಕೊಟ್ಟಿರೋದ್ರಿಂದ ಇವತ್ತು ಕಾಂಪೌಂಡು ಪಾಯ ಕಟ್ಟೋದಕ್ಕೆ, ಭರ್ತಿ ಹಾಕ್ಸೋದಕ್ಕೆ ಎಲ್ಲ ಕಾರಣ ಆಯಿತು. ಈ ಒಂದು ಬರೀ ಮಣ್ಣು ಭರ್ತಿ ಹಾಕೋದಕ್ಕೇ ವೇಸ್ಟ್ ನಮ್ಮದು ಮಣ್ಣಿತ್ತು ದೇವಸ್ಥಾನದ್ದು, ಕಲ್ಲು ಎಲ್ಲ, ಅದನ್ನು ಅದು ಅರವತ್ತು ಲೋಡ್ ಆಯಿತು ಇದು ನೋಡ್ಸೋದಕ್ಕೆ. ಈ ತದನಂತರ ಈಗ ಏನು ಇನ್ನೂ ಸಾಲದ ಬಂತು, ಬೇಸ್ಮೆಂಟ್ ಕಟ್ಟಿದ್ದಾದ್ಮೇಲೆ ಇನ್ನೂ ಸಾಲದ ಬಂತು. ಹೊರಗಡೆಯಿಂದ ಮಣ್ಣು ಹೊಡೆಸಿ ಸುಮಾರು ಒಂದು ಅರವತ್ತು ಲೋಡ್ ಮಣ್ಣು ಹೊಡ್ಸಿದೀವಿ ಇದಕ್ಕೆ. ಒಟ್ಟು ನೂರು ನೂರ ಇಪ್ಪತ್ತು ಲೋಡ್ ಮಣ್ಣು ಹೊಡ್ಸಿದೀವಿ ಇದಕ್ಕೆ. ಈ ಪಾಯಕ್ಕೆ ಜೊತೆಯಲ್ಲಿ ನೋಡಿ, ಇದು ಗರ್ಭದ ಗುಡಿ. ಈ ಗರ್ಭದ ಗುಡಿ ಮುಂದ್ಗಡೆ ಒಂದು ಪ್ರಾಂಗಣ ಮಾಡಿದೀವಿ ಈಗ. ಈ ಪ್ರಾಂಗಣ ಮಾಡಿ ಇಪ್ಪತ್ತೈದು ಇಪ್ಪತ್ತೊಂದು ಪ್ರಾಂಗಣ ಮಾಡಿಬಿಟ್ಟು ಅದ್ರ ಒಳಗಡೆ ಏನಾದರೂ ಒಂದು ನಾಲ್ಕು ಕಂಬ ಹಾಕಿ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಪ್ರಾಂಗಣ ಮಾಡಬೇಕು ಅಂತ, ಕಲ್ಲಿಂದು ಇದೇ ಥರ ಕಲ್ಲಿಂದು ದೇವಸ್ಥಾನ ಮಾಡಬೇಕು ಅಂತ ಇದನ್ನ ಇವಾಗಲೇ ಎಲ್ಲ ಬೇಸ್ಮಟ್ಟ ತೆಗೆದು ಮುಚ್ಚಿ ಎಲ್ಲನ ಒಂದು ಬಂದೋಬಸ್ತಾಗಿ ಮಾಡಿದ್ದೀವಿ. ನಮಗೆ ತಕ್ಕನಾಗೆ ಗೊತ್ತಿದ್ದಂಗೆ ಬಂದೋಬಸ್ತಾಗಿ ಮಾಡಿದ್ದೀವಿ. ನಮಗೆ ಚೆನ್ನಾಗಿ ಮಾಡಿದ್ದೀವಿ ಅಂತ ಅನ್ನಿಸ್ತತೆ. ಯಾರೇ ನಾನು ಮಾಡಿ ನಾನು ಮಾಡಿಸಿರೋದಷ್ಟೇ ಬಿಟ್ಟರೆ ತಮಗೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ ನಾನೇನು ಮಾಡಿಸಿದ್ದೀನಿ ಅಂತಾನ. ಅದಕ್ಕೋಸ್ಕರ ತಾವುಗಳು ಈ ಕಡೆ ದೇವಸ್ಥಾನದ ಕಡೆ ಬರಬೇಕು, ಏನು ಮಾಡಿಸಿದ್ರಿ ಅಂತ ನೋಡ್ಬೇಕು. ಈಗಾಗಲೇ ನೀವು ತಾವುಗಳು ಬರಬೇಕಾಗಿತ್ತು. ಆಗಾಗ ಬಂದು ಈ ದೇವಸ್ಥಾನನ ಏನು ಮಾಡ್ತಾ ಇದ್ದಾರೆ, ಯಾತ್ ಮಾಡ್ತಾ ಇದ್ದಾರೆ, ಬೇಸ್ ಮಟ್ಟ ಎಷ್ಟು ತೆಗಿಸ್ತಾ ಇದ್ದಾರೆ, ಆಳನ ಹೆಂಗೆ ಕಟ್ಟಿಸ್ತಾ ಇದ್ದಾರೆ ಅಂತ ನೋಡಬೇಕಾಗಿತ್ತು. ತಾವುಗಳು ಈ ಕಡೆ ಬರಲಿಲ್ಲ, ಆದ್ರೂ ಪರವಾಗಿಲ್ಲ. ನಾನು ನಿಮಗೆ ಏನು ನನ್ನ ಅನಿಸಿಕೆ, ನಾನು ಏನು ತಕ್ಕ ಮಟ್ಟಿಗೆ ಬಂದೋಬಸ್ತಾಗಿ ಏನು ಮಾಡಬೇಕು ಅದನ್ನೆಲ್ಲ ವ್ಯವಸ್ಥಿತವಾಗಿ ನಾನು ಮಾಡ್ಕೊಂಡು ಹೋಗಿದ್ದೀನಿ. ತಮ್ಮ ಆಶೀರ್ವಾದ ಮತ್ತು ತಮ್ಮ ಆರ್ಥಿಕ ನೆರವು, ತಮ್ಮ ಸಹಕಾರ ಪ್ರೋತ್ಸಾಹದಿಂದ ಇದೆಲ್ಲ ಸಾಧ್ಯ ಆಗೈತೆ ಬಂಧುಗಳೇ. ಅದ್ರ ಜೊತೆಗೆ ಒಂದು ರೂಮ್ ಮಾಡ್ತಾ ಇದ್ದೀವಿ ಇಲ್ಲಿ. ಒಂದು ರೂಮ್ ಏನಾದರೂ ಲಗೇಜ್ ಗಿಗೇಜ್ ಹಾಕೊಳ್ಳೋದಕ್ಕೆ, ಆ ಯಾರಾದರೂ ಬಂದೆ ಇರೋದಕ್ಕೆ ಒಂದು ಇದು ಮಾಡಿದೀವಿ ಆ ರೂಮು.
ಅಲ್ಲ ರೀ.
ಆ ರೂಮು ಟಾಪ್ ಹಾಕ್ಬಿಟ್ರೆ ಏನಾದ್ರೂ ಮಳೆ ಪಳೆ ಬಂದ್ರೆ ಇರೋಕ್ಕೆ ಅನುಕೂಲ ಆಗ್ತದೆ ಅಂತಾರ. ಅದೇ ರೀತಿ ನೋಡಿ, ಇಲ್ಲಿ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೀವಿ ಜಾಸ್ತಿ. ಇಲ್ಲೇನಾದ್ರೂ ಯಾವ್ದಾದ್ರು ದೇವ್ರ ವಿಗ್ರಹ ಇನ್ನದು ಮತ್ತೊಂದು ಏನಾದ್ರು ಮಾಡ್ಬೋದು ಅಂತ ನಾವು ಆದ್ರೂ ಸ್ವಲ್ಪ ಜಾಗ ಬಿಟ್ಕೊಂಡಿದೀವಿ. ಇದೊಂದು ರೂಮು, ಇದು ಬಾಗಿಲು, ಒಂದು ಕಿಟಕಿ ಇಟ್ಕೊಂತಿದ್ದೀವಿ. ಜೊತೆನಲ್ಲಿ ಹಿಂದೆ ಹಿಂದ್ಗಡೆ ಬಂದ್ರೆ, ದೇವಸ್ಥಾನದ ಹಿಂದ್ಗಡೆ ಬಂದ್ರೆ ಈಗ ಒಂದು ಕಮಿಟಿ ಹಾಲ್ ಇದೆ. ಈ ಅಗಲ ಬಂದು ಒಂದು ಹದಿನೈದು ಅಗಲ ಐತೆ, ಉದ್ದ ನಲವತ್ತೇಳು ಅಡಿ ಐತೆ. ಇದೊಂದು ಊಟದ ಹಾಲು, ಮತ್ತೆ ಊಟ ಮಾಡೋದಕ್ಕೆ, ಮಲ್ಕೊಳ್ಳೋದಕ್ಕೆ ಏನಾದ್ರೂ ಮಾಡ್ಕೋಬಹುದು. ಇದಕ್ಕೆಲ್ಲನ ಒಂದು ಆರ್ಥಿಕ ನೆರವು ಬೇಕಾಗೈತಿ ಇವತ್ತು. ಇದಕ್ಕೆ ಈಗ ಸದ್ಯಕ್ಕೆ ಒಂದ್ ಸಾವಿರ ಇಟ್ಟಿಗೆ ಕೊಟ್ಟಿರೋದಕ್ಕೆ ಈಶ್ವರಾಚಾರ್ಯರು ಒಂದ್ ಎಲ್ ಶೇಪ್ ಆಯ್ತು, ಇದೊಂದು ರೂಮ್ ಆಗ್ತಾ ಐತೆ. ಇನ್ನು ಒಂದ್ ಸಾವಿರ ಇಟ್ಟಿಗೆ ಅವಶ್ಯಕತೆ ಐತೆ. ಈಗ ಒಂದ್ ಸಾವಿರ ಇಟ್ಟಿಗೆ ಅವಶ್ಯಕತೆ ಐತೆ. ತಾವುಗಳು ದಯಮಾಡಿ ಅಣ್ಣ ತಮ್ಮಂದ್ರು, ನಿಮ್ಮ ಸ್ನೇಹಿತರಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ನೀವು ಒಂದು ಸಾವಿರ ಇಟ್ಟಿಗೆ ಅಂತ ವ್ಯವಸ್ಥೆ ಮಾಡ್ಕೊಂಡು ಕೊಟ್ರೆ ಕಾಂಪೌಂಡ್, ಸುಸಜ್ಜಿತವಾದ ಕಾಂಪೌಂಡು, ಬಹಳ ಬಂದೋಬಸ್ತ ಕಾಂಪೌಂಡ್ ಆಗುತ್ತೆ. ಒಂದ್ ಸಾವಿರ ಇಟ್ಟಿಗೆ ಆ ಕೊಡಿಸ್ಕೊಟ್ರೆ. ನಾವು ದುಡ್ಡು ಕೇಳ್ತಾ ಇಲ್ಲ ಇಲ್ಲಿ ಯಾರನ್ನೂ, ದಯಮಾಡಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ದುಡ್ಡು ಕೇಳ್ತಾ ಇಲ್ಲ ನಾವು. ನಿಮ್ಮ ಕೈಲಾದಷ್ಟು ನಾನು ಒಂದು ಕಬ್ಬಿಣದ ಕಿಟಿಕೆ ಮಾಡಿಸ್ಕೊಂಡು ಕೊಡ್ತೀನಿ. ಇದಕ್ಕೆ ಮೂರು ಕಿಟಿಕೆ ಬೇಕು ನೋಡಿ.
ಈ ಹಾಲ್ಗೆ ಒಂದು ಮೂರು ಕಿಟಿಕೆ ಬೇಕು, ಎರಡು ಬಾಗಿಲು ಬೇಕು, ಒಂದು ಎರಡು ಒಂದು ಮೂರು ಬಾಗಿಲು ಬೇಕು ಕಬ್ಬಣದ. ಈ ಈ ಥರ ನ- ನಾವು ಇಂಥ ವಸ್ತು ಕೊಡಿಸ್ತೀನಿ ಅಂತ ಅಂದರೆ ನೀವೇ ಫೋನ್ ಮಾಡಿ ಯಾರಿಗಾದ್ರು ಕಬ್ಬಿಣದ ಅಂಗಡಿಯಾರಿಗೆ ಹೇಳಿದ್ರು ಸಹ ಪರವಾಗಿಲ್ಲ, ನಮಗೆ ಆ ವಸ್ತು ಕೊಡಿಸ್ರಿ, ನಮಗೆ ದುಡ್ಡು ಬೇಡ. ಯಾಕೆಂದರೆ ದೇವಸ್ಥಾನ ಆಗಬೇಕು, ದೇವಸ್ಥಾನ ಸುಸಜ್ಜಿತವಾಗಾದರೆ ನಾವೇ ಆದಷ್ಟು ಬೇಗ ಪ್ರತಿಷ್ಠಾಪನೆ ಮಾಡೋದು. ಈಗಾಗಲೇ ಶ್ರಾವಣದಲ್ಲಿ ಪ್ರತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಾವಾದರೂ ಅಂದ್ಕೊಂಡಿದ್ವಿ. ಯಾಕೆಂದರೆ ಇಲ್ಲಿ ವ್ಯವಸ್ಥೆ ಅವ್ಯವಸ್ಥೆ, ನಾವು ಗರ್ಭಗುಡಿ ಒಂದು ಕಟ್ಬಿಟ್ಟು ದೇವ್ರಿಡೋಣ ಅಂತ ಮಾಡ್ಕೊಂಡಿದ್ವಿ. ಯಾಕೋಸ್ಕರ ಅಂತ ಅಂದರೆ ಹಣಕಾಸಿಲ್ಲ, ಇನ್ನೊಂದು ಮತ್ತೊಂದು ಆಮೇಲೆ ನೋಡ್ಕೊಳ್ಳೋಣ ಅಂತ. ಆದರೆ ಇಲ್ಲೇನು ನಾಯಿ ನರಿ ಹಂದಿ ನಾಯಿ ಎಲ್ಲ ಒಳಗಡೆ ಬರೋದ್ರಿಂದನ ಈ ಕಾಂಪೌಂಡ್ ನಿರ್ಮಾಣ ಮಾಡಿ ಆಮೇಲಿಂದ ಗರ್ಭಗುಡಿ ಸೇಫ್ಟಿ.